Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಡಿಸೀಸ್, ಲಿವರ್ ಸಿರೋಸಿಸ್ ಡಿಸೀಸು ಒಬ್ಬರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಖರ್ಚು ಎಷ್ಟಪ್ಪ ಬರುತ್ತೆ ಅಂತ ಹೇಳಿದ್ರೆ 10 ಲಕ್ಷದಿಂದ 32 ಲಕ್ಷ ರೂಪಾಯಿ ಬರುತ್ತೆ ಸಭಾಪತಿಗಳು. The centre of the point is this. 10 ಲಕ್ಷದಿಂದ 32 ಲಕ್ಷ ರೂಪಾಯಿ ಒಬ್ಬ ಲಿವರ್ ಟ್ರಾನ್ಸ್ಪ್ಲಾಂಟ್ಗೆ ಖರ್ಚಾಗತ್ತೆ ಅಂತ ಹೇಳಿದ್ರೆ ಆ ಥರದವ್ರ ಸಂಖ್ಯೆ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಇದೆ. ಅವರೆಲ್ಲರೂ ಬಡವರೇ ಇದ್ದಾರೆ, ಶ್ರೀಮಂತರಲ್ಲ. ಅವ್ರ ನೆರವಿಗೆ ಬರೋದಕ್ಕೆ 20% ತೆಗೆದಿಡಿ ಅಂತ. ನೀವು ಉತ್ತರ ಏನ್ ಕೊಟ್ರಿ? ಆಸ್ಪತ್ರೆಗಳಿದಾವೆ. ಆ ಆಸ್ಪತ್ರೆಗಳಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿರೋದು 30 ಜನ ಡಾಕ್ಟರ್ಸ್ ಕರ್ನಾಟಕ ರಾಜ್ಯದಲ್ಲಿ. ಗೌರ್ಮೆಂಟ್ ಆಸ್ಪತ್ರೆಗಳ ಪರಿಸ್ಥಿತಿ ಹೇಗಿದೆ ತಮಗೆ ಗೊತ್ತಿದೆ. ಅದಕ್ಕೆ ಇವ್ರು ಎಲ್ಲಿ ಹೋಗ್ಬೇಕು? ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕು. ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ 20% ಹಣ ತೆಗೆದಿಟ್ಬಿಟ್ಟು ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ, ಅವ್ರ ಮಕ್ಕಳ ಎಜುಕೇಶನ್ಗೆ, ಅವ್ರ ಫ್ಯಾಮಿಲಿ ಕಾಪಾಡೋದಕ್ಕೆ ಏನಾದರೂ ಒಂದ್ ಸ್ವಲ್ಪ ಹೃದಯ ಸ್ಪಂದನ ಮಾನವೀಯತೆ ದೃಷ್ಟಿಯಿಂದ ಏನಾದರೂ ಹಣವನ್ನ ತೆಗೆದಿಡ್ತಕ್ಕಂಥ, ನೆರವಿಗೆ ಬರ್ತಕ್ಕಂಥ ಕೆಲಸವನ್ನ ಮಾಡ್ತೀರಾ ಅಂತ ಪ್ರಶ್ನೆ ನಾವು ಕೇಳಿದೀವಿ.
ಪ್ರೋಗ್ರಾಮ್ ಇರ್ಬೋದು. ಆಮೇಲೆ ಮುಖ್ಯಮಂತ್ರಿಗಳು ರಿಲೀಫ್ ಫಂಡ್.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.